ಸಮರಾಂಗಣವೆನೆ ಸುಮವನವೆಂಬೆಯೆ ಭ್ರಮರಾಲಾಪ ಕಲಾಪಗಳೇ. ಸಮರಾಂಗಣವೆನೆ ಸುಮವನವೆಂಬೆಯೆ ಭ್ರಮರಾಲಾಪ ಲಾಪಗಳೇ. ಸಮರಾಂಗಣವೆನೆ ಸಮರಾಂಗಣವೆನೆ ಸುಮವನ ಸುಮವನ ಸುಮವನವೆಂಬೆಯೆ ಭ್ರಮರಾಲಾಪ ಕಲಾಪಗಳೇ. ಭ್ರಮರಾಲಾಪ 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 ಕಲಾಪಗಳೇ. ಸಮರಾಂಗಣವೆನೆ ಸುಮವನವೆಂಬೆಯ ಸುಮವನ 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 ಸುಮವನವೆಂಬೆಯ ಭ್ರಮರಾಲಾಪ ಕಲಾಪಗಳೇ. ಭ್ರಮರಾಲಾಪ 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 ಕಲಾಪಗಳೇ. ಕಲಹಂಸವೇ ಶುಕಪಿಕಗಳ ಗಾನವೇ. ಕಲಹಂಸ ಕಲಹಂಸ ಕಲಹಂಸವೇ ಕಲಹಂಸವೇ ಶುಕಪಿಕ ಶುಕಪಿಕ ಶುಕಪಿಕಗಳ ಗೌರವೇ ಗೌರವೇ ಗೌರವೇ. ಕಲಹಂಸವೇ ಶುಕಪಿಕಗಳ ಗಾನವೇ. ಪಿಕ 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 ಪಿಕಗಳ ಗಾನವೇ. ಮಧುಚಂದ್ರವೇ ಕೇಳ್ ಚಂದ್ರಿಕೆಯೇ, ಮಧುಚಂದ್ರವೇ ಕೇಳ್ ಚಂದ್ರಿಕೆಯೇ, ಮಧುಚಂದ್ರವೇ ಕೇಳ್ ಚಂದ್ರಿಕೆಯೇ ಚಂದ್ರಿಕೆಯೇ ಚಂದ್ರಿಕೆಯೇ. ಆ ಸಮರಾಂಗಣವೆನೆ ಸುಮವನವೆಂಬೆಯ ಭ್ರಮರಾಲಾಪ ಕಲಾಪಗಳೇ. ಭ್ರಮರಾಲಾಪ ಮರಾಲಾಪ ಭ್ರಮರಾಲಾಪ ಕಲಾಪಗಳೇ. ಕಲಹಂಸವೇ ಶುಕಪಿಕಗಳ ಗಾನವೇ, ಕಲಹಂಸವೇ ಶುಕಪಿಕಗಳ ಗಾನವೇ, ಪಿಕಗಳ ಗಾನವೇ, ಪಿಕಗಳ ಗಾನವೇ. ಮಧುಚಂದ್ರವೇ ಕೇಳ್ ಚಂದ್ರಿಕೆಯೇ,
ಮಧುಚಂದ್ರವೇ ಕೇಳು ಓ ಚಂದ್ರಿಕೆಯೇ.
ಚಂದ್ರಿಕೆಯೇ, ಓ ಚಂದ್ರಿಕೆಯೇ, ಮಧು ಚಂದ್ರವೇ ಕೇಳ್ ಚಂದ್ರಿಕೆಯೇ, ಚಂದ್ರಿಕೆಯೇ, ಚಂದ್ರಿಕೆಯೇ. ಕಲಗಂಸವೇ ಶುಕಪಿಕಗಳ ಗಾನವೇ ಮಧುಚಂದ್ರವೇ ಕೇಳ್ ಚಂದ್ರಿಕೆಯೇ, ಮಧುಚಂದ್ರವೇ ಕೇಳ್ ಚಂದ್ರಿಕೆಯೋ. ಆ ಸಮರಾಂಗಣವೇನೆ ಸುಮವನ ಎಂಬೆಯ, ಸಮರಾಂಗಣವೇನೆ ಸುಮವನವೆಂಬೆಯ ಭ್ರಮರಾಲಾಪ ಕಲಾಪಗಳೇ.
ನೀವು ಹೊರಟಲ್ಲಿಗೆ ನಿಮ್ಮೊಟ್ಟಿಗೆ ನಾನು ಬರ್ತೇನೆ.
ಓ ಭಾಮ, ಏನು ಸುಲಭ ಅಂತ ಭಾವಿಸಿದ್ಯಾ? ಗಂಡ ಹೊರಟಲ್ಲೆಲ್ಲ ಹೋಗ್ಲಿಕ್ಕೆ ನಾ ಜಾತ್ರೆಗೆ ಹೋಗುದಲ್ಲ, ನಾ ಯಾವುದೋ ಹಬ್ಬಕ್ಕೆ ಹೋಗುವುದಲ್ಲ.
ಮತ್ತೆ ಅಲ್ಲಿಗೆ ಹೋಗುದಾದ್ರೆ ಮತ್ತೆ 7 ಜನ ಇದ್ದಾರೆ, ಅವ್ರನ್ನ ಕರ್ಕೊಂಡು ಹೋಗಿ ಅಂತ ಹೇಳ್ತೇನೆ.
ಸುಮ್ಮನಿರೇ. ಸಮರಾಂಗಣ ಅಂತ ಹೇಳಿದ್ರೆ ಸುಮವನ ಖಂಡಿತವಾಗಿಯೂ ಅಲ್ಲ. ಅಲ್ಲಿದ್ದದ್ದು ಭ್ರಮರ ಲಾಪ ಕಲಾಪಗಳಲ್ವೇ ಅಲ್ಲ, ಶುಕಪಿಕಗಳ ಗಾಯನ ಅಲ್ಲಿಲ್ವೇ ಇಲ್ಲ. ಅಲ್ಲಿರುವವರು ಯಾರು ಗೊತ್ತಾ? ಬಿಚ್ಚು ಬಂಡೆ ಭೀಕರಾಕೃತಿ, ಕೋರೆ ದಾಡೆ, ಕೆಂಪು ಕಣ್ಣು, ರಾಕ್ಷಸರೆಲ್ಲ ಇದ್ದಾರೆ.
ಇರ್ಲಿ.
ಅಂತವರ ಜೊತೆಯಲ್ಲಿ ಸಣಸಾಡುವಂತಹ ಸಂದರ್ಭಕ್ಕೆ ನನ್ನ ಗಮನ ಬೇರೆಡೆ ಸಾಗಬಾರದು. ಒಂದೊಮ್ಮೆ ನಿನ್ನನ್ನ ಕರೆದುಕೊಂಡು ಹೋದದ್ದೇ ಹೌದು ಅಂತ ಆದ್ರೆ ಗಮನವನ್ನ ಯುದ್ಧದಲ್ಲಿ ಇರಿಸುವುದಕ್ಕೆ ಸಾಧ್ಯ ಇಲ್ಲ. ಲಕ್ಷ್ಯ ಬೇರಾಯಿತೋ ನಮ್ಮ ಲಕ್ಷ್ಯವೂ ಕಳೆದು
ಸುಮ್ಮನೆ ರೀ, ನಾನು ಬಂದ್ರೆ ನಿಮ್ಮ ಗಮನ ಅಲ್ಲಿರ್ತದೆ, ನಿಮ್ಮ ಗಮನ ಆ ಕಡೆ ಈ ಕಡೆ ಆಯ್ತಾ ನಾನು ಹೇಳಲಿಕ್ಕೆ ಎಚ್ಚರಿಸ್ಲಿಕ್ಕೆ ಆಗ್ತದೆ.
ಹ ಹ
ಹೇಳೋದಿಲ್ವಾ? ಕರಣೇಶು ಮಂತ್ರಿ, ನಾನು ನಿಮ್ಮ ಮಂತ್ರಿಯಾಗಿ ಬರ್ತೇನೆ.
ಅಲ್ಲ, ಹೇಳಲಿಕ್ಕೆ ನೀನಿರ್ತಿ, ಆದ್ರೆ ನನ್ನ ಗಮನ ಎಲ್ಲ ನಿನ್ನ ಹತ್ರ ಇದ್ರೆ ಮತ್ತೆ ನಾವೆಂತ ಮಾಡು?
ಹಾ, ಅಲ್ಲ, ನನ್ನ ಕುರಿತಾಗಿ ನೀವು ಭಯಪಡುವುದೇ ಬೇಡ.
ಅಲ್ಲಿ ನೀ ಬರುದು ಬೇಡ.
ನಾನು ಬರುವುದು ಬೇಡ ಅಂತ ಹೇಳಿದ್ರೆ ಹಾಗೆಲ್ಲ ಆಗುವುದಿಲ್ಲ.
ಹ ಹ ಹ ಹ್ಮ್ ಹ್ಮ್
ನೀವಲ್ಲಿ ಹೊರಟಿದ್ದೀರಿ ಅಂತಾದ್ರೆ ನಾನು ಬರುವುದು ಬರುವುದೇ. ನಾನು ಬಂದೆ ಅಂತಾದ್ರೆ ಈಗ ನಿಮಗೆ ತಿರುಗಾಟಕ್ಕೆ ಹೊರಡುವವರಿಗೆ ಹೆಂಡತಿ ಬರ್ತಾಳೆ ಅಂತಾದ್ರೆ ಅವಳನ್ನು ಕರ್ಕೊಂಡು ಹೋಗುವುದಕ್ಕೆ ತೊಂದರೆ ಉಂಟು ಅಂತಾದ್ರೆ ಏನೋ ಅಂಥ ಕಾರ್ಯಕ್ಕೆ ನೀವು ಹೊರಟಿದ್ದೀರಿ ಅನ್ನೋದು ಸ್ಪಷ್ಟ.
ಹ ಹ ಹ
ನೀವು ಸತ್ಯವಾದ ಕಾರ್ಯಕ್ಕೆ ಹೊರಟದ್ದೇ ಹೌದು ಅಂತಾದ್ರೆ ನನ್ನನ್ನು ಕರ್ಕೊಂಡು ಹೋಗಿ.
ಓಹೋ. ಹ
ಮೊನ್ನೆ ಅಷ್ಟೇ ಮಾತು ಕೊಟ್ಟವರು ನೀವು, ದೇವಲೋಕಕ್ಕೆ ಕರ್ಕೊಂಡು ಹೋಗುತ್ತೇನೆ, ಹೂ ತೋರಿಸ್ತೇನೆ, ದೇವಲೋಕಕ್ಕೆ ಹೋಗ್ತೇನೆ ಅಂತ ಹೇಳಿದ್ದೀರಿ.
ಹೌದು. ಹ ಹ ಹ
ಹೋಗುವಾಗಲೇ ನನ್ನನ್ನು ಕರ್ಕೊಂಡು ಹೋದ್ರೆ ಅದಕ್ಕಿಂತ ಬೇರೆ ಪ್ರಯಾಣ ಮಾಡುವ ವೆಚ್ಚ ಉಳಿಯುತ್ತಾ? ಹಾಗಾಗಿ ನಾನು ನಿಮ್ಮೊಟ್ಟಿಗೆ ಬರ್ತೇನೆ. ನೀವು ಒಂದು ವೇಳೆ ಕರ್ಕೊಂಡು ಹೋಗ್ಲಿಲ್ಲ ಅಂತಾದ್ರೆ ಇದೆಂತದ್ದು ಬರದೆ ಅಲಂಕಾರಕ್ಕಿದ್ದದ್ದು ಅಂತ ಮಾಡಿದ್ರ ಅಲ್ಲವೇ ಅಲ್ಲ, ಇದೇ ಜಾಡೆ ಸುತ್ತಿ ಮತ್ತೆ ಆತ್ಮಹತ್ಯೆ ಮಾಡ್ಕೊಂಡು ಬಿಟ್ಟೆ.
ಹ ಮತ್ತೆಂತದಕ್ಕಿದ್ದದ್ದು? ಹ ಹ ಅಯ್ಯಪ್ಪ, ಅಂತ ದುರಂತ ಕಾರ್ಯಕ್ಕೆ ಮಾತ್ರ ಕೈ ಹಾಕಬೇಡ ನೀನು.
ಹಾ ಹಾ,
ನೀ ಆತ್ಮಹತ್ಯೆ ಮಾಡ್ಕೊಳ್ಳೋದಾದ್ರೂ ಜಡೆಯಲ್ಲೆಲ್ಲ ಮಾಡ್ಕೊಳ್ಬೇಡ.
ಅಂದ್ರೆ ಮಾಡ್ಕೊಂಡ್ರೆ ಆಗ್ತದೆ ನಿಮಗೆ, ಇದ್ರಲ್ಲಿ ಬೇಡ.
ಹಾಗಲ್ವೇ ಬಾಮ?
ಹಾ,
ಅಂದ್ರೆ ನಾನೀಗ ನಿನ್ನನ್ನ ಬಿಟ್ಟು ಹೋಗ್ತೇನೆ ಅಂತ ಹೇಳಿದ್ರು ನೀನು ಒಲ್ಲೆ ಬರುವವಳೆ.
ಬರುವವಳೆ
ಎಷ್ಟು ಬೇಡ ಅಂತ ಹೇಳಿದ್ರು ಬರುವವಳೆಯ?
ಅಲ್ಲ, ನಾನು ಬರುವಳು, ನೀವು ಬೇಡ ಅಂತ ಹೇಳಿದ್ರೆ ಲಕ್ಷ್ಯವೇ ಇಲ್ಲ.
ಆಯ್ತಲ್ಲ, ಹಾಗಿದ್ರೆ ಹಾಗಿದ್ಮೇಲೆ ಬೇಡ ಅಂತ ಹೇಳುವ ಮಾತುಂಟ?
ಹಾ, ಮತ್ತೆ ನನ್ನಿಂದ ತೊಂದರೆ ಆಗುತ್ತದೆ, ಅದು ಯಾವುದು ಯೋಚನೆ ಮಾಡೋದು ಬೇಡ.
ಹ
ನಮ್ಮಲ್ಲಿ ಕಡಿಮೆ ಮಾತಾಡುವವಳು ಯಾರು ಕೇಳಿದ್ರೆ ಭಾಮ, ಅಲ್ಲೂ ಹಾಗೆ ಅದನ್ನೇ ಮುಂದುವರಿಸ್ಕೊಂಡು ಹೋಗ್ತೇನೆ.
ಹ ಹೌದಾ?
ಹೌದೌದು, ಏನೇನು ತೊಂದರೆ ನನ್ನಿಂದ ಆಗು ಒಂದು ಮಾತಾಡೋದಿಲ್ಲ.
ಅಲ್ಲಿ ಏನು ತೊಂದರೆ ಮಾಡ್ಲಿಕ್ಕಿಲ್ಲ, ಒಂದೂ ಮಾತಾಡ್ಲಿಕ್ಕಿಲ್ಲ. ಹೌದಾ?
ಹೌದು,
ಅಷ್ಟು ಮಾಡ್ತಿ ಅಂತಂದ್ರೆ ಜೊತೆ ಕರ್ಕೊಂಡು ಹೋಗ್ತೇನೆ.
ಹೌದಾ?
ಹೌದಾ?
ಹಾಗಿದ್ರೆ ಬರ್ತೇನೆ.
ಏಳು ಗರ್ವನ್ನ.